ಇಂದುಮತಿಗೆ ಒಬ್ಬ ಮಗ ಒಬ್ಬ ಮಗಳು ಇರ್ತಾಳೆ. ಇಬ್ರು ಮದುವೆ ಆಗಿರತ್ತೆ. ಮೊದಲೆಲ್ಲ ಮಗಳನ್ನ ತುಂಬಾನೇ ಪ್ರೀತಿಯಿಂದ ನೋಡ್ಕೋತಾ ಇರ್ತಾಳೆ. ಆದರೆ ಸೊಸೆ ಬಂದಮೇಲೆ ಮಗಳ ಕಡೆ ಗಮನ ಕೊಡೋದನ್ನೇ ನಿಲ್ಸಿರ್ತಾಳೆ. ಯಾವಾಗಲೂ ಸೊಸೆನೇ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇರ್ತಾಳೆ. ಇಂದುಮತಿ ಹೀಗೆ ಮಾಡ್ತಾ ಇರೋದು ತಪ್ಪು ಅಂತ ಅವಳಿಗೆ ಅರ್ಥ ಆಗತ್ತಾ ಅಥವಾ ಇಲ್ವಾ ಅನ್ನೋದನ್ನ ಇವತ್ತು ನೋಡೋಣ. ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ರೀ, ಇವತ್ತು ನಾವು ಅಮ್ಮನ ಮನೆಗೆ ಹೋಗೋಣ. ತುಂಬ ದಿನ ಆಯಿತು ನಾನು ಅಮ್ಮನ ನೋಡ್ದೇನೆ. ಅಮ್ಮನ ಮನೆಗೆ ಹೋಗಬೇಕು ಅನ್ನಿಸ್ತಿದೆ.
ಅಯ್ಯೋ, ನೀನು ನಿನ್ನೆನೇ ಹೇಳೋದಲ್ವೇನೆ, ನನಗಿವತ್ತು ಬೇರೆ ಏನೋ ಕೆಲಸ ಇದೆ, ನಾನು ಹೊರಗೆ ಹೋಗ್ಬೇಕಿತ್ತು.
ಸರಿ ಬಿಡು, ನೀನು ನಿನ್ನ ಕೆಲ್ಸಕ್ಕೆ ಹೋಗು. ನಾನು ಮತ್ತೆ ನನ್ನ ಸೊಸೆ ಇಬ್ಬರು ಹೋಗಿ ಬರ್ತೀವಿ. ಅನು, ನಾನು ಮತ್ತೆ ನೀನು ಹೋಗಿ ಬರೋಣವಾ? ನಿನ್ಗೇನೂ ಅಭ್ಯಂತರ ಇಲ್ಲ ತಾನೇ? ಹಾಂ ಅತ್ತೆ, ನನಗೇನು ತೊಂದರೆ ಇಲ್ಲ. ನೀವು ನನ್ನ ಜೊತೆಗೆ ಬಂದರೆ ನನಗಿನ್ನೂ ಖುಷಿನೇ. ಅನು ಅತ್ತೆ ತುಂಬ ಒಳ್ಳೆಯವಳಾಗಿರ್ತಾಳೆ. ಮಗಳು ಬೇರೆ ಸೊಸೆ ಬೇರೆ ಅನ್ನೋ ಭೇದನ ಅವಳು ಯಾವತ್ತೂ ಮಾಡೇ ಇರೋದಿಲ್ಲ. ಸೊಸೆನ ತವ್ರ ಮನೆಗೆ ತಾನೇ ಕರ್ಕೊಂಡು ಹೋಗ್ತಾಳೆ. ಓಹೋ ಹೋ ಹೋ, ಬೀಗ್ರು ಮಗಳ ಜೊತೆಗೆ ಬೀಗ್ರು ಬಂದಿದ್ದೀರಾ? ಬನ್ನಿ ಬನ್ನಿ, ಆರಾಮಿದ್ದೀರಾ ಬೀಗ್ರೆ? ಬನ್ನಿ ಕೂತ್ಕೊಳ್ಳಿ. ಹಾ ಬೀಗ್ರೆ, ನಾನು ಆರಾಮಿದ್ದೀನಿ. ನೀವು ಹೇಗಿದ್ದೀರಾ? ಮನೇಲಿ ಎಲ್ಲರೂ ಆರಾಮಿದ್ದಾರಾ? ನಿಮ್ಮ ಮಗಳು ಒಂದೇ ಸಮನೆ ಮನೆಗೆ ಹೊರಡ್ಬೇಕು, ಅಮ್ಮನ್ ನೋಡಬೇಕು ಅಂತ ಕನ್ವರ್ಸ್ತಾ ಇದ್ಲು. ಅದಕ್ಕೆ ನನ್ನ ಮಗನಿಗೆ ಬೇರೆ ಏನೋ ಕೆಲಸ ಅಂತ ಹೊರಗಡೆ ಹೋಗಿದ್ದ, ಹಾಗಾಗಿ ನಾನೇ ನಿಮ್ಮ ಮಗಳನ್ನ ಕರ್ಕೊಂಡು ಬಂದೆ. ಓ ಹೌದಾ, ಒಳ್ಳೇದಾಯ್ತು ಬಂದಿದ್ದು. ನನ್ನ ಸೊಸೆಗೂ ಕೆಲಸ ಮಾಡಿ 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 ಸೊಂಟ ಎಲ್ಲ ನೋವು ಅಂತ ಹೇಳ್ತಿದ್ಲು. ಪಾಪ, ಇಡೀ ಮನೆ ಕೆಲಸನ ನನ್ನ ಸೊಸೆ ಒಬ್ಳೇ ಮಾಡ್ಬೇಕು ನೋಡಿ, ಅದಕ್ಕೆ ತುಂಬ ಸುಸ್ತಾಗಿದ್ದಾಳೆ, ಆಗೋದೇ ಇಲ್ಲ. ಓ ಅನು, ನೀನು ಯಾವಾಗ ಬಂದೆ? ಆರಾಮಿದ್ದೀರಾ? ಇರಿ, ಕಾಫಿ ಮಾಡ್ಕೊಂಡು ಬರ್ತೀನಿ. ಅಯ್ಯೋ ಅಮ್ಮ ಲಕ್ಷ್ಮಿ, ನೀನು ಇಷ್ಟೊತ್ತು ಕೆಲಸ ಮಾಡಿ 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 ಸುಸ್ತಾಗಿದ್ಯಾ. ನೀನು ಕುತ್ಕೊಳ್ಳಮ್ಮ, ಕುತ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಅನು ಹೇಗೂ ಮನೆಗೆ ಬಂದಿದ್ದಾಳಲ್ವಾ, ಅವಳೇ ಎಲ್ರಿಗೂ ಒಂದು ಲೋಟ ಕಾಫಿ ಮಾಡ್ಕೊಂಡು ಬರ್ತಾಳೆ ಅಲ್ವೇನೆ ಅನು? ಅಮ್ಮ, ಏನ್ ಹೇಳ್ತಿದೀಯ ನೀನು? ನಾನು ಕಾಫಿ ಮಾಡ್ಕೊಡ್ಬೇಕಾ? ಅಲ್ಲಮ್ಮ, ಅಪರೂಪಕ್ಕೆ ಬಂದಿದ್ದೀನಿ. ಬಂದಿರೋ ಮಗಳಿಗೆ ನೀವು ಸೇವೆ ಮಾಡೋದ್ ಬಿಟ್ಟು ನನ್ನ ಹತ್ರನೇ ಕಾಫಿ ಮಾಡ್ಕೊಡು, ತಿಂಡಿ ಮಾಡ್ಕೊಡು ಅಂತಿದ್ಯಲ್ಲ ನೀನು. ಅಲ್ಲ, ಏನೇ ನೀನು ಗಂಡನ ಮನೇಲಿ ಭಾರಿ ಕೆಲಸ ಮಾಡ್ತೀಯೇನೆ, ಆರಾಮಾಗಿರ್ತೀಯಪ್ಪ. ಪಾಪ ನನ್ ಸೊಸೆ ಹಾಗ ಹೇಳು, ಈ ಮನೆ ಎಲ್ಲ ಕೆಲಸನೂ ಅವಳೇ ಮಾಡ್ಬೇಕು. ತುಂಬಾ ಸುಸ್ತಾಗಿರ್ತಾಳೆ ಕಣೆ, ಒಂದ್ ಲೋಟ ಕಾಫಿ ಮಾಡ್ಕೊಡೋದಕ್ಕೂ ಆಗಲ್ವೇನೆ ನಿನ್ಗೆ? ಸರಿ ಹೋಗ್ಲಿ ಬಿಡಿ ಅತ್ತೆ, ನಾನೇ ಹೇಗೋ ನಿಧಾನವಾಗಿ ಕಾಫಿ ಮಾಡ್ಕೊಂಡು ಬರ್ತೀನಿ. ಅಯ್ಯೋ ಪರವಾಗಿಲ್ಲ ಬಿಡಿ ಅದಕ್ಕೆ, ನಾನೇ ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ. ನೀವು ಆರಾಮಾಗಿ ಕುತ್ಕೊಂಡು ಸುಧಾರಿಸ್ಕೊಳ್ಳಿ. ಅನು, ಹೇಗೂ ಕಾಫಿ ಮಾಡ್ತೀನಿ ಅಂತ ಹೇಳಿದ್ಯಾ, ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೂ ರೆಡಿ ಮಾಡಿಬಿಡೆ. ಮಧ್ಯಾಹ್ನಕ್ಕೆ ಏನೂ ರೆಡಿ ಮಾಡಿಲ್ಲ. ಪಾಪ ನನ್ನ ಸೊಸೆ ಇವಾಗ ತಾನೇ ಬಂದು ಕೂತಿದ್ದಾಳಲ್ವಾ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ್ಲಿ.
ಇಂದುಮತಿ ಯಾವಾಗಲೂ ಹೀಗೆ, ಮಗಳು ಅನು ಮನೆಗೆ ಬಂದರೆ ಸಾಕು, ಮನೆ ಎಲ್ಲ ಕೆಲಸನೂ ಅವಳ ಹತ್ರನೇ ಮಾಡಿಸ್ತಾ ಇರ್ತಾಳೆ. ತನ್ನ ಸೊಸೆಗೆ ಕಷ್ಟ ಆಗಬಾರ್ದು ಅನ್ನೋದು ಮಾತ್ರ ಅವಳ ಆಸೆ ಆಗಿರತ್ತೆ. ಅನು ಪಾಪದವಳು, ತಾಯಿ ಹೀಗೆ ಅಂತ ಗೊತ್ತಿದ್ರೂ ಕೂಡ ತಾಯಿ ಮನೆಗೆ ಬರೋದನ್ನ ಮಾತ್ರ ಬಿಡ್ತಾ ಇರೋದಿಲ್ಲ. ಅನು ಮಾತ್ರ ಅಲ್ಲ, ಪ್ರತಿ ಎಲ್ಲ ಹೆಣ್ಮಕ್ಳು ಹೀಗೆ ಇರ್ತಾರೆ. ತಾಯಿ ತಂದೆ ತವ್ರ ಮನೆ ಅಂದರೆ ಅದೇನೋ ಪ್ರೀತಿ. ಎಷ್ಟೇ ಅವಮಾನ ಆದರೂ ಕೂಡ ಅವ್ರ ಮೇಲಿರೋ ಪ್ರೀತಿ ಮಾತ್ರ ಯಾವಾಗಲೂ ಚೂರು ಕಡಿಮೆ ಆಗಿರೋದಿಲ್ಲ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಅಲ್ಲಮ್ಮ ಅನು, ನೀನು ನಿನ್ನ ತವ್ರ ಮನೆಗೆ ಅದು ಎಷ್ಟು ಪ್ರೀತಿಯಿಂದ ಹೋಗ್ತೀಯ, ಆದರೆ ಅವ್ರು ನೋಡಿದ್ರೆ ನೀನು ಬರೋದನ್ನೇ ಕಾಯ್ತಾ ಇರ್ತಾರೆ ಎಲ್ಲ ಕೆಲಸ ಮಾಡಿಸೋದಕ್ಕೆ. ಮಗಳು ಅಪರೂಪಕ್ಕೆ ಮನೆಗೆ ಬಂದಿದ್ದಾಳೆ ಅಂದರೆ ಅದು ಎಷ್ಟು ಪ್ರೀತಿಯಿಂದ ಜಾಗೃತಿಯಾಗಿ ನೋಡ್ಕೋಬೇಕು. ಆದರೆ ಅವರಂತೂ ನಿನ್ನ ಹತ್ರ ಎಲ್ಲ ಕೆಲಸ ಮಾಡಿಸಿ ಮಾಡಿಸಿ ಸೊಸೆನ ರಾಣಿ ಹಾಗೆ ನೋಡ್ಕೋತಾರೆ, ಸೊಸೆನೇ ಹೆಚ್ಚು ಅನ್ನೋ ಹಾಗೆ ಮಾಡ್ತಾರೆ. ಹೋಗ್ಲಿ ಬಿಡಿ ಅತ್ತೆ, ಎಷ್ಟೇ ಅಂದರೂ ಅವ್ರು ನನ್ನ ತವ್ರ ಮನೆಯವರಲ್ವಾ, ಹೇಗೆ ಹೋಗದೆ ಇರೋದಕ್ಕಾಗತ್ತೆ ಹೇಳಿ? ಏನು ಮಾಡೋದು, ಅಮ್ಮಂಗೆ ಅವಳ ಸೊಸೆ ಕಂಡ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ಅಷ್ಟೆ. ಇವತ್ತು ಗೌರಿ ಹಬ್ಬ ಅಲ್ಲ, ಹೇಗೂ ಗೌರಿ ಹಬ್ಬದಲ್ಲಂತೂ ಮನೆಗೆ ನಾನು ಹೋದರೆ ಈ ಸರಿ ಪಕ್ಕ ನನ್ನ ಕೂರಿಸ್ಬಿಟ್ಟೆ ಊಟ ಹಾಕ್ತಾರೆ. ಬೇಕಾದರೆ ನೀವು ನನ್ನ ಜೊತೆಗೆ ಬನ್ನಿ, ಇಲ್ಲ ಅಂದರೆ ನಾನು ಹೋದ್ಮೇಲೆ ಹೇಗೂ ರಿಟರ್ನ್ ಬರ್ತೀನಲ್ಲ, ಆವಾಗ ನಿಮಗೆಲ್ಲಾನು ಹೇಳ್ತೀನಿ. ಸರಿ, ಏನೋ ನೀನು ಇಷ್ಟ ಆಸೆ ಪಡ್ತಿದ್ಯಲ್ಲ, ಬೇಡ ಅನ್ನೋದು ನನಗೂ ಮನ್ಸಾಗ್ತಿಲ್ಲ, ಹುಷಾರಾಗಿ ಹೋಗ್ಬಾ. ಹುಚ್ಚು ಹುಡುಗಿ, ತಾಯಿನ ಎಷ್ಟು ಪ್ರೀತಿ ಮಾಡ್ತಾಳೆ, ಆದರೆ ಬೀಗರು ಮಾತ್ರ ಯಾವಾಗಲೂ ಸೊಸೆ ಸೊಸೆ ಅಂತ ಸೊಸೆನೇ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇರ್ತಾರೆ. ಅನು ಅನು ಬಂದೇ ಬಿಟ್ಯಾ? ನೀನು ಬಂದಿರೋದು ಒಂದು ಒಳ್ಳೇದಾಯ್ತು ನೋಡು. ನಿನ್ನ ಅತ್ತಿಗೆ ಬೇರೆ ಮನೇಲಿಲ್ಲ ಕಣೆ, ಅವ್ಳ ಫ್ರೆಂಡ್ ಮದುವೆ ಅಂತ ಅಲ್ಲಿಗೆ ಹೋಗಿದ್ದಾಳೆ. ಇವತ್ತು ಬೇರೆ ಗೌರಿ ಹಬ್ಬ ಅಲ್ವೇನೆ, ಹೇಗೋ ಮಾಡಿ ಬೆಳಗ್ಗೆ ಗೌರಿನೊಂದು ತಂದೆ ನೋಡು. ಸ್ವಲ್ಪ ಅಡುಗೆ ಮಾಡದೆ ಇರೋದಕ್ಕಾಗತ್ತಾ? ಅಡುಗೆ ಮಾಡಿ ಜಕ್ನಿ ಹಾಕದೆ ಹಾಗೆ ಇರೋದಕ್ಕಾಗತ್ತಾನೆ? ಹೇಗೂ ನೀನು ಬಂದಿದ್ಯಲ್ಲ, ಒಂದು ಸ್ವಲ್ಪ ಅಡುಗೆ ಮಾಡಿಬಿಡೆ, ಜಕ್ನಿ ಹಾಕಿ ಊಟ ಮಾಡ್ಕೊಂಡು ಹೋಗುವಂತೆ. ಏನಮ್ಮ ನೀನು ಯಾವಾಗ ನೋಡಿದ್ರು ನಿನ್ ಸೊಸೆಗೆ ಸುಸ್ತಾಗ್ತಿದೆ ಅಂತ ಹೇಳ್ತಿರ್ತೀಯಲ್ಲ? ಏನೋ ತವ್ರ ಮನೆ ನೆನಪಾಗಿ ತವ್ರ ಮನೆಗೆ ಹೋಗ್ಬೇಕು ಅಂತ ಆಸೆ ಮಾಡ್ಕೊಂಡು ಬಂದ್ರೆ ಇಲ್ಲಿ ನಿನ್ ಸೊಸೆನ ಕೂರ್ಸಿ ನಾನು ಇಡೀ ಮನೆ ಕೆಲಸ ಮಾಡ್ಬೇಕಲ್ವಾ? ನಿನ್ ಸೊಸೆನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದೀಯಾ ನೀನು? ಸಾಕ್ ಬಾಯ್ ಮುಚ್ಚೆ. ನನ್ ವಯಸ್ಸಾದ ಕಾಲದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ ಸೊಸೆನೆ ಕಣೆ ನೋಡ್ಕೊಳ್ಳೋಳು. ನೀನೇನು ನಿನ್ ಗಂಡನ್ ಮನೇಲಿ ಆರಾಮಾಗಿರ್ತೀಯ, ಆದ್ರೆ ಇಲ್ಲಿರೋಳ್ ನಾನ್ ತಾನೆ. ನನ್ ಸೊಸೆನ ಚೆನ್ನಾಗಿ ಇಟ್ಕೊಂಡ್ರೆ ಮುಂದೆ ಅವಳು ನನ್ನ ಚೆನ್ನಾಗಿ ನೋಡ್ಕೋತಾಳೆ. ಸಾಕ್ ಸುಮ್ನೆ ಇರಮ್ಮ, ಯಾವಾಗ ನೋಡಿದ್ರು ಸೊಸೆ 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 ಅಂತ ಅವರನ್ನೇ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದೀಯಾ. ನನ್ನ ಒಂದಿನನಾದ್ರೂ ಅವ್ರ ಹಾಗೆ ನೋಡ್ಕೊಂಡಿದ್ಯಾ ನೀನು? ಅಯ್ಯೋ, ನಿನ್ನ ಹಾಗೆ ನೋಡ್ಕೊಳಕ್ಕಂತಾನೆ ನಿನ್ನ ಅತ್ತೆ ಇಲ್ವೇನೆ? ಓ ಲಕ್ಷ್ಮಿ, ಗಂಡ ಹೆಂಡತಿ ಇಬ್ರು ಮದ್ವೆ ಮುಗಿಸ್ಕೊಂಡು ಬಂದ್ರಾ? ಸರಿ ಹೋಗಮ್ಮ, ಹೋಗಿ ಫ್ರೆಶ್ ಆಗ್ಬಿಟ್ಟು ರೆಸ್ಟ್ ಮಾಡು. ಹೇಗೂ ನಿನ್ನ ನಾದ್ನಿ ಬಂದಿದ್ದಾಳಲ್ವಾ, ಅವಳೇ ಅಡುಗೆ ರೆಡಿ ಮಾಡ್ತಾಳೆ, ನೀನು ಹೋಗಮ್ಮ ಒಳಗೆ. ವಾವ್, ಇವಳೊಬ್ಳು ಮನೆಗೆ ಬರೋದಕ್ಕೆ ಹೋಗಿ ನನಗಂತೂ ಕೆಲಸ ತಪ್ತು.
ಅಮ್ಮ, ಏನಿದು? ಲಕ್ಷ್ಮಿ ಉಟ್ಕೊಂಡಿರೋ ಸೀರೆನ ನಾನು ಅನುಗೆ ಅಂತ ಹಬ್ಬಕ್ಕೆ ತಂದಿದ್ದಲ್ಲ, ಆದ್ರೆ ನೀನು ಅವಳಿಗೆ ಕೊಟ್ಟಿದ್ಯಲ್ಲ.
ಅಯ್ಯೋ ಸುಮ್ಮನೆ ಇರೋ, ಅನುಗೇನ್ ಬಟ್ಟೆ ಕಡಿಮೆ ಆಗಿದೆಯೇನೋ? ಅವ್ರ ಮನೇಲಿ ಸೀರೆ ಎಲ್ಲ ತಂದು ಕೊಡ್ತಾರೆ.
ಅಮ್ಮ, ಅವ್ರ ಸೀರೆ ತಂದ್ಕೊಟ್ರೆ ನಾವು ತವ್ರ ಮನೆಯವ್ರು ತಂದ್ಕೊಟ್ಟಾಗುತ್ತಾ?
ಅಯ್ಯೋ ಅದಕ್ಕೆಲ್ಲ ಚಿಂತೆ ಮಾಡ್ಬೇಡ್ವೋ, ನನ್ನ ಹತ್ರ ಸುಮಾರು ಸೀರೆ ಇದಾವೆ ಕಣೋ, ಅದ್ರಲ್ಲೇ ಯಾವ್ದಾದ್ರೂ ಒಂದು ಕೊಡ್ತೀನಿ ಬಿಡೋ. ಓ ಅಂದ್ರೆ ನನಗ್ ತಂದಿರೋ ಸೀರೆ ಚೆನ್ನಾಗಿದೆ ಅಂತ ಆ ಸೀರೆನ ತೆಗೆದು ನಿನ್ ಸೊಸೆ ಕೊಟ್ಟಿದ್ಯಾ ಅಲ್ವಾ? ಸರಿ ಬಿಡು, ನಿನ್ ಸೀರೆನೂ ಬೇಡ, ನಿನ್ ಹಬ್ಬನೂ ಬೇಡ ನನ್ಗೆ, ಎಲ್ಲ ನೀನೇ ಮಾಡ್ಕೋ.
ಏನಮ್ಮ ನೀನು, ಪಾಪ ಅವಳು ಬೇಜಾರು ಮಾಡ್ಕೊಂಡು ಹೋದ್ಲು ನೋಡು. ಯಾಕಮ್ಮ ಹೀಗೆ ಮಾಡ್ತೀಯಾ? ಇಬ್ರು ನಡುವೆ ಭೇದ ಯಾಕೆ ಮಾಡ್ತೀಯಾ ನೀನು?
ಸುಮ್ಮನೆ ಇರ್ತೀಯಾ? ಹಾಗೆಲ್ಲ ಏನೂ ಇಲ್ಲ ಕಣೋ, ಏನೋ ಕೋಪ ಮಾಡ್ಕೊಂಡು ಹೋಗಿದ್ದಾಳೆ, ಸಿಟ್ಟೆಲ್ಲ ಕಡಿಮೆ ಆದ್ಮೇಲೆ ಮತ್ತೆ ಅವಳೇ ಬರ್ತಾಳೆ ಬಿಡೋ. ಇಂದುಮತಿಗೆ ಮಗಳಿಗೆ ಏನೇ ನೋವಾದ್ರೂ ಬೇಜಾರಾದ್ರೂ ಲೆಕ್ಕಕ್ಕೆ ತಗೊಳ್ತಾ ಇರಲ್ಲ. ಯಾವಾಗ್ಲೂ ಸೊಸೆ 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 ಅಂತ ಸೊಸೆ ಧ್ಯಾನನೇ ಮಾಡ್ತಾ ಇರ್ತಾಳೆ. ಮುಂದೆ ವಯಸ್ಸಾದ್ಮೇಲೆ ಸೊಸೆನೇ ನೋಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಇದರಿಂದ ಲಕ್ಷ್ಮಿಗೆ ಇನ್ನೂ ಆರಾಮ್ ಅನ್ನಿಸ್ತಾ ಇರತ್ತೆ. ಅನು ನೋಡೋ ದೃಷ್ಟಿ ಕೂಡ ಲಕ್ಷ್ಮಿ ಬದಲಾಯಿಸಿರ್ತಾಳೆ. ಇಷ್ಟೆಲ್ಲ ಆದ್ಮೇಲೆ ಅನು ಕೂಡ ತವ್ರ ಮನೆಗೆ ಬರೋದನ್ನ ಕಡಿಮೆ ಮಾಡಿರ್ತಾಳೆ. ಹೀಗೆ ವರ್ಷಗಳೇ ಕಳೆಯುತ್ತೆ. ಇಂದುಮತಿಗೆ ವಯಸ್ಸಾಗಿರುತ್ತೆ. ಹಾಗಾಗಿ ಮಾಡಿರೋ ಊಟ ತಿಂಡಿ ಎಲ್ಲನೂ ಹೊಟ್ಟೆ ಒಳಗೆ ಜೀರ್ಣ ಆಗ್ದೇನೆ ಅವಳಿಗೆ ಡಿಸೆಂಟ್ರಿ ಸ್ಟಾರ್ಟ್ ಆಗಿರುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನ್ರಿ ಇದು? ನಿಮ್ ತಾಯಿ ಇಡೀ ಮನೆನೂ ಗಲೀಜ್ ಮಾಡ್ತಿದ್ದಾರೆ. ನನ್ಗಂತೂ ಇದನ್ನೆಲ್ಲ ನೋಡಿದ್ರೆ ವಾಂತಿ ಬಂದಂಗಾಗ್ತಿದೆ. ಛೀ!
ಲಕ್ಷ್ಮಿ, ಯಾಕೆ ಹೀಗೆ ಹೇಳ್ತಿದ್ಯಾ? ಅಮ್ಮ ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದನ್ನೆಲ್ಲ ಮರ್ತೇ ಬಿಟ್ಯಾ ನೀನು? ಇವಾಗ ಅವ್ರಿಗೇನೋ ಹುಷಾರಿಲ್ಲ, ನೀನೇ ತಾನೇ ನೋಡ್ಕೋಬೇಕು.
ಸಾಕ್ ಬಾಯಿ ಮುಚ್ಚ್ರಿ. ನಿಮ್ ತಾಯಿ ನಾನ್ ಚೆನ್ನಾಗಿರುವಾಗ ನೋಡ್ಕೊಂಡಿರೋದು, ನಾನ್ ಚೆನ್ನಾಗಿರುವಾಗ ಅವ್ರೇನ್ರಿ ನನ್ ನೋಡ್ಕೊಳ್ಳೋದು? ಆದ್ರೆ ಇವಾಗ ನಾನ್ ಯಾಕೆ ನೋಡ್ಕೋಬೇಕು? ನೋಡಿದ್ರ ನಿಮ್ ತಾಯಿನ ಹೇಗ್ ಗಲೀಜ್ ಮಾಡ್ಕೋತಾರೆ ಅಂತ. ಯಾಕೋ ದಿನ ಕಳೆದಾಗೋ ಈ ಮನೆನ ಇನ್ನೂ ಗಲೀಜ್ ಮಾಡ್ತಿದ್ದಾರೆ ನೋಡಿ. ನಾನ್ ಮಾತ್ರ ಈ ಮನೇಲಿರಲ್ಲ, ನನ್ಗಂತೂ ಇಲ್ಲಿರೋದಕ್ಕಾಗೋದೂ ಇಲ್ಲ. ನಿಮ್ ತಾಯಿನ ಎಲ್ಲಾದ್ರೂ ಕರ್ಕೊಂಡೋಗಿ ಆಶ್ರಮಕ್ಕೆ ಬಿಟ್ ಬನ್ನಿ. ಅಲ್ಲಿವರೆಗೂ ನಾನ್ ಮಾತ್ರ ಈ ಮನೆಗೆ ತಿರುಗ್ ಬರಲ್ಲ. ಅಲ್ಲಿವರೆಗೂ ನಾನು ನನ್ನ ತವ್ರ ಮನೇಲೇ ಇರ್ತೀನಿ. ಇಂದುಮತಿಗೆ ಹುಷಾರಿಲ್ದೇನೆ ತುಂಬಾ ವೀಕ್ ಆಗಿರ್ತಾಳೆ. ಹಾಗಾಗಿ ಅವಳು ಎದ್ದು ವಾಶ್ರೂಮಿಗೆ ಹೋಗೋದಕ್ಕೂ ಆಗ್ದೇನೆ ಸೀರೆನಲ್ಲೇ ಗಲೀಜು ಮಾಡ್ಕೊಳ್ತಾ ಇರ್ತಾಳೆ. ಅದನ್ನ ನೋಡಿ ಲಕ್ಷ್ಮಿ ತುಂಬಾ ಗಲೀಜು ಅಂತ ಅವಳನ್ನ ಎಲ್ಲಾದ್ರೂ ಕರ್ಕೊಂಡೋಗಿ ಆಶ್ರಮಕ್ಕೆ ಬಿಡೋದಕ್ಕೆ ಹೇಳ್ತಾಳೆ. ಅವಳನ್ನ ಅಲ್ಲಿಗೆ ಬಿಡೋವರೆಗೂ ತಾನು ಈ ಮನೆಗೆ ವಾಪಸ್ ಬರೋದು ಇಲ್ಲ ಅಂತ ಹೇಳಿ ತವ್ರ ಮನೆಗೆ ಹೋಗ್ತಾಳೆ. ಅಯ್ಯೋ, ಇದೇನಣ್ಣ ಇದು? ಅಮ್ಮ ಯಾಕೆ ಹೀಗೆ ಮಲಗಿದಾಳೆ? ಅಮ್ಮ ಯಾಕೋ ಸುಸ್ತಾಗಿದ್ದಾಳೆ ಅನಿಸ್ತಿದೆ. ಅದು ಅಲ್ಲದೆ ನೀನ್ ಈ ಕೆಲಸ ಎಲ್ಲ ಯಾಕೆ ಮಾಡ್ತಿದ್ಯಾ? ಅದಕ್ಕೆ ಎಲ್ಲೋದ್ರು? ಏನಾಗಿದೆ ಇಲ್ಲಿ? ಮನೇಲಿ ನಡೆದಿರೋ ಎಲ್ಲ ವಿಷಯನೂ ಅಣ್ಣ ಅನುಗ್ ಹೇಳ್ತಾನೆ.
ಏನಣ್ಣ ನೀನು, ಮನೇಲಿ ಇಷ್ಟೊಂದೆಲ್ಲ ಆಗಿದೆ, ನನ್ಗಾದ್ರೂ ಫೋನ್ ಮಾಡಿ ಹೇಳ್ಬೇಕಿತ್ತು ತಾನೆ. ನಾನೇನೋ ಬೇಜಾರಲ್ಲಿ ಈ ಕಡೆ ಬರೋದು ಬಿಟ್ಟಿದೆ, ಆದರೆ ಇವತ್ತು ತುಂಬ ಅಮ್ಮನ ನೆನಪಾಗ್ತಾ ಇತ್ತು, ಅದಕ್ಕೆ ಬಂದೆ. ನೀನು ಮೊದಲೇ ಒಂದು ಫೋನ್ ಮಾಡಿದಿದ್ರೆ ನಾನು ಮೊನ್ನೆನೇ ಬಂದ್ಬಿಡ್ತಾ ಇದ್ದೆ. ಅನು, ನಿನ್ನ ಅಣ್ಣ ತುಂಬ ಸಾರಿ ಹೇಳ್ದ ನಿನಗೆ ಫೋನ್ ಮಾಡಿ ಹೇಳೋಣ ಅಂತ, ಆದರೆ ನಾನೇ ಬೇಡ ಅಂತ ಹೇಳ್ದೆ. ಸೊಸೆ ಸೊಸೆ ಅಂತ ಸೊಸೆನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ದೆ, ಆದರೆ ನಾನು ಕೈ ಸೋತಿ ಈ ಪರಿಸ್ಥಿತಿನಲ್ಲಿರುವಾಗ ನನ್ನ ಸೊಸೆ ನನ್ನ ನೋಡಿ ಚೀತು ಅಂತ ಹೋದ್ಲು. ನಾನು ಮಾಡಿರೋ ತಪ್ಪಿಗೆ ಇದೆಲ್ಲ ಆಗ್ಬೇಕಾದೆ. ನನ್ನ ಕ್ಷಮಿಸ್ಬಿಡಮ್ಮ ಅನು, ನನ್ನ ಕ್ಷಮಿಸ್ಬಿಡು. ಇಷ್ಟೆಲ್ಲ ಆದಮೇಲೆ ಇಂದುಮತಿಗೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಸೊಸೆನ ಎಷ್ಟೇ ತಲೆ ಮೇಲೆ ಹೊತ್ಕೊಂಡಿದ್ರು ಅವಳು ಸೊಸೆನೇ, ಮಗಳು ಮಗಳೇ ಅಂತ. ಅನು ಕೂಡ ತಾಯಿನ ಹಾಗೆ ಬಿಟ್ಟು ಹೋಗೋದಕ್ಕಾಗ್ದೇನೆ ತಾಯಿ ಹುಷಾರಾಗೋವರೆಗೂ ತಾನೇ ಇದ್ದು ಅವಳನ್ನ ನೋಡ್ಕೋತಾಳೆ. ನಮ್ಮೂರಿಗೆ ನಾವೇ ಗೌರವ ಕೊಟ್ಟಿಲ್ಲ ಅಂದರೆ ಯಾರೋ ಮೂರನೇ ವ್ಯಕ್ತಿ ಗೌರವ ಕೊಡ್ತಾರ? ಹಾಗಾಗಿ ಯಾರೆದುರಿಗೆ ಆಗಿರಲಿ ನಮ್ಮೂರನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಬಿಟ್ಕೊಟ್ರೆ ಹೀಗೆ ಲಕ್ಷ್ಮಿ ಹಾಗೆ ಅನುನ ತುಂಬ ಚೀಪಾಗಿ ನೋಡೋಕೆ ಶುರು ಮಾಡ್ತಾರಲ್ಲ, ಹಾಗೆ ಎಲ್ಲರೂ ಶುರು ಮಾಡ್ತಾರೆ. ಉಮಾ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ. ಹಾಯ್ ಗಣೇಶ್, ಹಾಯ್ ತೇಜಸ್, ಹೇಗಿದ್ದೀರಾ ಇಬ್ರು? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.